ಆತ್ಮೀಯ ರಾಜ್ಯದ ಎಲ್ಲ ಸರ್ಕಾರಿ ನೌಕರ ಬಾಂಧವರೇ ಹಾಗೂ ಅಧಿಕಾರಿಗಳೇ ನಾನು ನಿಮ್ಮ ಪ್ರೀತಿಯ ಸಿ ಎ ಷಡಾಕ್ಷರಿ ರಾಜ್ಯಾಧ್ಯಕ್ಷರು ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರ ಸಂಘ ಮಾಡುವಂಥ ನಮಸ್ಕಾರಗಳು ಈಗಾಗಲೇ ತಮಗೆ ತಿಳಿದಿರುವಂತೆ ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರಿಗೆ ಕರ್ನಾಟಕ ರಾಜ್ಯ ಸರ್ಕಾರ ಸ್ಯಾಲ್ರಿ ಬ್ಯಾಂಕ್ ಪ್ಯಾಕೇಜ್ ಸ್ಕೀಮನ್ನು ಈಗಾಗಲೇ ಘೋಷಣೆ ಮಾಡಿದೆ ಇದಕ್ಕೆ ಸಂಬಂಧಪಟ್ಟಂತೆ ಸಾಕಷ್ಟು ಪ್ರಶ್ನೆಗಳು ಗೊಂದಲಗಳನ್ನು ಸಾಕಷ್ಟು ನೌಕರು ಕೂಡ ಫೋನ್ ಮೂಲಕ ನಮಗೆ ಸಂಪರ್ಕವನ್ನು ಮಾಡ್ತಾ ಇದ್ದಾರೆ ಭಾಳಷ್ಟು ತಾಲೂಕು ಜಿಲ್ಲೆಗಳಲ್ಲಿ ಇಲಾಖೆಗಳಲ್ಲಿ ಬ್ಯಾಂಕ್ ಅಧಿಕಾರಿಗಳ ಮೂಲಕವಾಗಿ ಸರಿಯಾದ ಮಾಹಿತಿಗಳು ಕೂಡ ಈ ಸಂಬಂಧವಾಗಿ ಸಿಗ್ತಾ ಇಲ್ಲ ಈ ಸಂಬಂಧವಾಗಿ ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರ ಸಂಘ ನಿರಂತರ ಪ್ರಯತ್ನವನ್ನು ಮಾಡಿ ಈ ಯೋಜನೆ ಜಾರಿಗೆ ತಂದಾಗ ಅದು ಸರಿಯಾದ ರೀತಿಯಲ್ಲಿ ಜಾರಿಗೆ ಆಗಬೇಕು ಅನ್ನುವಂಥದ್ದು ನಮ್ಮೆಲ್ಲರ ಅಭಿಲಾಷೆಯಾಗಿದೆ ಆ ಕಾರಣಕ್ಕಾಗಿ ಬಹಳ ಜನ ಅಧಿಕಾರಿ ನೌಕರು ಪ್ರಶ್ನೆಗಳನ್ನು ಮಾಡ್ತಾ ಇದ್ದಾರೆ ಯಾವ ಬ್ಯಾಂಕಲ್ಲಿ ಒಳ್ಳೆ ಸ್ಕೀಮ್ ಇದೆ ಒಳ್ಳೆ ಬೆನಿಫಿಟ್ ಇದೆ ಸೊ ದಯಮಾಡಿ ನಮಗೆ ಮಾರ್ಗದರ್ಶನ ಮಾಡಬೇಕು ಅನ್ನುವಂಥ ಪ್ರಶ್ನೆಗಳನ್ನು ಮಾಡ್ತಿದ್ದಾರೆ ಈಗಾಗಲೇ ಆರ್ಥಿಕ ಇಲಾಖೆ ಅಧಿಕಾರಿಗಳ ಜೊತೆ ಒಂದು ಸಭೆ ಆಗಿದೆ ಇದೇ ತಿಂಗಳು ಹದಿನೈದನೇ ತಾರೀಕು ಕೂಡ ಮತ್ತೊಂದು ಸುತ್ತಿನ ಸಭೆಯನ್ನ ಆರ್ಥಿಕ ಇಲಾಖೆ ಅಧಿಕಾರಿಗಳು ಮತ್ತೆ ಹಲವಾರು ರಾಷ್ಟ್ರೀಯ ಬ್ಯಾಂಕ್ಗಳ ಮುಖ್ಯಸ್ಥರೊಂದಿಗೆ ಸಭೆಗಳನ್ನ ಸಂಘದ ಮೂಲಕ ಮಾಡ್ತಾ ಇದ್ದೇವೆ ಆ ಸಭೆಯಲ್ಲಿ ತುಂಬಾ ಚರ್ಚೆಗಳನ್ನ ಮಾಡ್ತಾ ಇದ್ದೇವೆ ಯಾವ ಬ್ಯಾಂಕ್ ಕಡಿಮೆ ಬಡ್ಡಿ ದರದಲ್ಲಿ ಹೌಸಿಂಗ್ ಲೋನ್ ಪರ್ಸಲ್ ಲೋನ್ ವೆಹಿಕಲ್ ಲೋನ್ ಅಥವಾ ಓಡಿ ಫೆಸಿಲಿಟೀಸ್ಗಳಿರ್ಬೋದು ಈ ಥರ ಸೌಲಭ್ಯಗಳನ್ನು ಕೊಡ್ತದೆ ಅನ್ನುವಂಥ ಒಂದು ಚರ್ಚೆಗಳು ಪ್ರಮುಖವಾಗಿದೆ ಆಮೇಲೆ ಇನ್ನಿತರ ಆಕ್ಸಿಡೆಂಟಲ್ ಬೆನಿಫಿಟ್ ನ್ಯಾಚುರಲ್ ಡೆತ್ಗಳಿರ್ಬೋದು ಇನ್ಶೂರೆನ್ಸ್ ಸ್ಕೀಮ್ಗಳಿರ್ಬೋದು ಅಥವಾ ಹೆಲ್ತ್ ಇನ್ಶೂರೆನ್ಸ್ ಸ್ಕೀಮ್ಗಳನ್ನು ಯಾವ ಬ್ಯಾಂಕ್ಗಳು ಹೆಚ್ಚಿನ ಪ್ರಮಾಣದಲ್ಲಿ ಕೊಡ್ತವೆ ಎನ್ನುವಂಥ ಚರ್ಚೆಗಳನ್ನು ಕೂಡ ಅಲ್ಲಿ ಮಾಡ್ತಾ ಇದ್ದೇವೆ ಇದೆಲ್ಲ ಚರ್ಚೆಗಳನ್ನು ಮಾಡಿದ ಮೇಲೆ ಪೂರ್ತಿ ಡೀಟೇಲ್ ಆಗಿ ಅಪ್ಡೇಟ್ಸ್ಗಳನ್ನು ತಮಗೆ ಹೇಳ್ತೇವೆ ಅದು ಹೇಳಿದ ನಂತರವಾಗಿ ತಾವು ಯಾವ ಬ್ಯಾಂಕನ್ನು ಆಪ್ ಮಾಡಿಕೊಳ್ಬೇಕು ಅನ್ನುವಂಥದ್ದನ್ನು ಯೋಚನೆ ಮಾಡುವಂಥದ್ದು ಸೂಕ್ತ ಅನ್ನುವಂಥದ್ದು ನನ್ನ ಅಭಿಪ್ರಾಯ ಆಗಿದೆ ಯಾಕಂದರೆ ಸಾಕಷ್ಟು ಬ್ಯಾಂಕ್ಗಳು ಈಗ ನಮ್ಮ ಜೊತೆ ಸಂಘದ ಜೊತೆ ಮುಂದೆ ಬಂದಿದ್ದಾವೆ ಚರ್ಚೆಗಳನ್ನು ಮಾಡಿದ್ದಾರೆ ಸಾಕಷ್ಟು ಬ್ಯಾಂಕ್ಗಳು ಕಾಂಪಿಟೇಟಿವ್ ರೇಟ್ನಲ್ಲಿ ಸರ್ವೀಸ್ಗಳು ಫೈನಾನ್ಷಿಯಲ್ ಬೆನಿಫಿಟ್ಗಳು ಅನೇಕ ಸೌಲಭ್ಯಗಳನ್ನು ಕೂಡ ಕೊಡೋರಿದ್ದಾರೆ ಹಾಗಾಗಿ ಆ ತೀರ್ಮಾನಗಳನ್ನು ಅತಿ ಶೀಘ್ರದಲ್ಲೇ ಕೂಡ ನಾವು ಹೇಳೋರಿದ್ದೇವೆ ದಯಮಾಡಿ ತಾವೆಲ್ಲರೂ ಕೂಡ ಅಲ್ಲಿವರೆಗೆ ಹದಿನಾರನೇ ತಾರೀಕು ವರೆಗೆ ವೆಯ್ಟ್ ಮಾಡಿದ್ರೆ ಎಲ್ಲ ಮಾಹಿತಿಗಳು ಕೂಡ ತಮಗೆ ಸಿಗಲಿದೆ ಅದು ಆರ್ಥಿಕ ಇಲಾಖೆ ಅಧಿಕಾರಿಗಳ ಜೊತೆ ಚರ್ಚೆ ಮಾಡಿ ಆ ಮಾಹಿತಿಯನ್ನು ತಮ್ಗೆ ಹೇಳಿದ ಮೇಲೆ ಬ್ಯಾಂಕ್ ಆಟ್ ಮಾಡ್ಕೊಳ್ಳುವಂತ ಕೆಲಸವನ್ನು ಮಾಡೋದು ಸೂಕ್ತ ಅನ್ನುವಂಥದ್ದು ನನ್ನ ಅಭಿಪ್ರಾಯ ಆಗಿದೆ ಎಲ್ರಿಗೂ ಧನ್ಯವಾದಗಳು ನಮಸ್ಕಾರ